ತಾಲೂಕಾ ಅಧ್ಯಕ್ಷರಾಗಿ ನಾಗರಾಜ ಬಂಕಲಗಿ ಅವಿರೋಧ ಆಯ್ಕೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಚಿತ್ತಾಪುರ ತಾಲೂಕು ಘಟಕದ ಪದಾಧಿಕಾರಿಗಳನ್ನ ವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಸಹಾಯಕ ಚುನಾವಣಾ ಅಧಿಕಾರಿ ತಿಳಿಸಿದ್ದಾರೆ. ಪಟ್ಟಣದ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಅನೇಕ ಜನರು ನಾಮಪತ್ರ ಸಲ್ಲಿಸಿದರು. ನಂತರ ನಾಮಪತ್ರ ಹಿಂಪಡೆಯುವ ದಿನಾಂಕದಂದು ನಾಗರಾಜ ಬಂಕಲಗಿ ಹೊರತುಪಡಿಸಿ ಎಲ್ಲರೂ ನಾಮಪತ್ರ ಹಿಂಪಡೆದಿರುವುದರಿಂದ, ಪ್ರತಿಸ್ಪರ್ಧೆ ಇರದೇ ಇರುವುದರಿಂದ ತಾಲೂಕು ಅಧ್ಯಕ್ಷರಾಗಿ ನಾಗರಾಜ ಬಂಕಲಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಂತೆ ಗೌರವಾಧ್ಯಕ್ಷರಾಗಿ ಲಿಂಗನಗೌಡ ರೆಡ್ಡಿ ನಾಲ್ವಾರ್, ಕಾರ್ಯಕಾರಿ ಸಮಿತಿ ಪುರುಷ ಸ್ಥಾನಕ್ಕೆ ಚಂದ್ರಶೇಖರ ಬಳ್ಳಾ, ಪ್ರಸಾದ್ ಅವಂಟಿ, ಬಸವರಾಜ ಪಾಟೀಲ್, ರವೀಂದ್ರ ಸಜ್ಜನಶೆಟ್ಟಿ, ಪ್ರಕಾಶ್ ಅಂಚಿನ, ಶಾಂತಣ್ಣ ಚಾಳಿಕಾರ್, ಆನಂದ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಅವಿರೋಧವಾಗಿ ಆಯ್ಕೆಯಾದರು. ಸಮಾಜವನ್ನ ಉದ್ದೇಶಿಸಿ ಗೌರವ ಅಧ್ಯಕ್ಷ ಲಿಂಗಾರೆಡ್ಡಿ ಗೌಡ ನಾಲ್ವಾರ್, ಅಧ್ಯಕ್ಷ ನಾಗರಾಜ್ ಬಂಕಲಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಅನೇಕ ಬಾಂಧವರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4 news, Chittapur.